ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೋಹಿನಿ ಏಕಾದಶಿಯ ವ್ರತಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪೌರಾಣಿಕ ಕತೆ ಮತ್ತು ಪ್ರತಿದಿನದ ವಿಶೇಷತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಒಮ್ಮೆ ಧರ್ಮರಾಯ ಯುಧಿಷ್ಠಿರನು ದೇವಕಿ ನಂದನನಾದ ಶ್ರೀಕೃಷ್ಣನನ್ನು ಕುರಿತು ಈ ಪ್ರಶ್ನೆಯನ್ನು ಕೇಳುತ್ತಾನೆ. ವೈಶಾಖ ತಿಂಗಳ ಶುಕ್ಲ ಪಕ್ಷದ ಏಕಾದಶಿ ಮತ್ತು ಅದರ ದಂತಕಥೆಯ ಹೆಸರೇನು? ಮಾಧವನೇ, ದಯವಿಟ್ಟು ಉಪವಾಸದ ವಿಧಾನವನ್ನು ವಿವರವಾಗಿ ವಿವರಿಸಬೇಕೆಂದು ಅವನು ವಿನಂತಿಸಿಕೊಳ್ಳುತ್ತಾನೆ. ಈ ಕುರಿತು ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ. ಓ ಧರ್ಮರಾಯ, ನಾನು ಹೇಳುತ್ತಿರುವ ಕಥೆಯನ್ನು ಗುರು ವಶಿಷ್ಠರು ಭಗವಾನ್ ರಾಮನಿಗೆ ತಿಳಿಸಿದ್ದಾರೆ. ಈ ಕಥೆಯ ಪ್ರಕಾರ ಒಮ್ಮೆ ಶ್ರೀರಾಮನು ಗುರು ವಶಿಷ್ಠನನ್ನು ಕುರಿತು, ಓ ಗುರುದೇವ, ಎಲ್ಲ ಪಾಪಗಳನ್ನು ಮತ್ತು ದುಃಖಗಳನ್ನು ನಾಶಪಡಿಸುವ ಪರಿಹಾರವನ್ನು ತಿಳಿಸಿ. ಸೀತಾದೇವಿಯನ್ನು ತೊರೆದ ಮೇಲೆ ನನ್ನ ಪಾಪವು ಹೆಚ್ಚಾಗಿದೆ ಎನ್ನುತ್ತಾನೆ. ಶ್ರೀರಾಮನು ಕೇಳಿದ ಪ್ರಶ್ನೆಗೆ ಗುರು ವಶಿಷ್ಠ ಹೀಗೆ ಹೇಳುತ್ತಾನೆ. ಓ ರಾಮ, ಇದು ತುಂಬ ಒಳ್ಳೆಯ ಪ್ರಶ್ನೆ. ನಿಮ್ಮ ಬುದ್ಧಿ ತುಂಬ ಶುದ್ಧ ಮತ್ತು ಸರಿಯಾಗಿದೆ. ವೈಶಾಖ ತಿಂಗಳಲ್ಲಿ ಬರುವ ಏಕಾದಶಿಯ ಹೆಸರು ಮೋಹಿನಿ ಏಕಾದಶಿ. ಈ ಉಪವಾಸವನ್ನು ಆಚರಿಸುವುದರಿಂದ ಮನುಷ್ಯನ ಎಲ್ಲ ಪಾಪಗಳು ಮತ್ತು ದುಃಖಗಳು ನಾಶವಾಗುತ್ತವೆ. ಅವನು ಎಲ್ಲ ಪ್ರಲೋಭನೆಗಳಿಂದ ಮುಕ್ತನಾಗಿರುತ್ತಾನೆ. ಮನುಷ್ಯನ ದೌರ್ಬಲ್ಯವು ಇದರಿಂದ ದೂರವಾಗುವುದು. ಆದ್ದರಿಂದ ತನ್ನೆಲ್ಲ ಬಂಧುಗಳನ್ನು ತೊಡೆದು ಹಾಕಲು ಬಯಸುವವರಿಗೆ ಮೋಹಿನಿ ಏಕಾದಶಿಯ ಉಪವಾಸವು ತುಂಬ ಉತ್ತಮವಾಗಿದೆ ಎಂದು ವಶಿಷ್ಠರು ಹೇಳಿದರು. ಇನ್ನೊಂದು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಸಮುದ್ರ ಮಥನದ ಸಮಯದಲ್ಲಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಅಮೃತಕ್ಕಾಗಿ ಯುದ್ಧವೇ ನಡೆದು ಹೋಗುತ್ತದೆ. ಆಗ ಭಗವಾನ್ ವಿಷ್ಣು ಸುಂದರ ಮಹಿಳೆ ಮೋಹಿನಿಯ ರೂಪವನ್ನು ಪಡೆದನು. ಆಕೆಯನ್ನು ನೋಡಿದ ಕ್ಷಣ ಅಸುರರು ಆಕರ್ಷಿತರಾಗುತ್ತಾರೆ. ಆಗ ಶ್ರೀಹರಿ ದೇವರುಗಳಿಗೆ ಅಮೃತವನ್ನು ಕುಡಿಯುವಂತೆ ಮಾಡಿದನು. ಇದು ಎಲ್ಲ ದೇವರುಗಳನ್ನು ಅಮರರನ್ನಾಗಿ ಮಾಡಿತು. ಶ್ರೀಹರಿ ಮೋಹಿನಿಯ ರೂಪವನ್ನು ಪಡೆದ ದಿನವನ್ನೇ ವೈಶಾಖ ತಿಂಗಳ ಶುಕ್ಲ ಏಕಾದಶಿ ಎಂದು ಹೇಳಲಾಗುತ್ತದೆ. ಈ ದಿನವನ್ನೇ ಮೋಹಿನಿ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಇದಲ್ಲದೆ ಈ ದಿನದಂದು ಭಗವಾನ್ ವಿಷ್ಣುವಿನ ಮೋಹಿನಿ ರೂಪವನ್ನು ಪೂಜಿಸುವ ನಿಯಮವೂ ಇದೆ.
ಇದು ಮೋಹಿನಿ ಏಕಾದಶಿಯ ವ್ರತಕಥೆಯಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೋಹಿನಿ ಏಕಾದಶಿಯ ವ್ರತಕಥೆಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.